ಆನ್ಸರ್ ಬಂದಿಲ್ಲ ಅಂತ ಬೈಬೇಡಿ ನೀವು, tuition ಹೋಗ್ದಿರಾನೆ ಮನೇಲಿ ಕೂತಿದ್ದೀವಿ ನಾವು. ಆನ್ಸರ್ ಬಂದಿಲ್ಲ ಅಂತ ಬೈಬೇಡಿ ನೀವು, tuition ಹೋಗ್ದಿರಾನೆ ಮನೇಲಿ ಕೂತಿದ್ದೀವಿ ನಾವು. ಐದೇ ಐದು ನಿಮಿಷದಲ್ಲಿ ಲೆಕ್ಕ ಮಾಡ್ತೀನಿ ಅಂತ ಆಗ್ಲೇನೆ ನಿಮ್ಗೆ ಹೇಳಿಲ್ವಾ ಗುರುವೇ, ಆಗ್ಲೇನೆ ನಿಮ್ಗೆ ಹೇಳಿಲ್ವಾ? ಮಾಡಿಲ್ಲ ಅಂತ ಅಂದ್ರೆ ಆಗ್ಲೇನೆ ಹೇಳಿದ್ದನ್ನ ರೀಕಾಲು ಮಾಡೋಕ್ಕಾಗಲ್ವಾ? ಯಾಕೆ ತಲೆಯಲ್ಲಿ ಬುದ್ಧಿ ಇರ್ಲಿಲ್ವಾ? ನಾವು tuition ಹೋಗೋದಿಲ್ಲ, ನಾವು tuition ಹೋಗೋದಿಲ್ಲ, ನಮ್ಗೆ ಲೆಕ್ಕ ಬರೋದಿಲ್ಲ, ಇಲ್ಲ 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 ಇಲ್ಲ, ನಮ್ಗೆ ಲೆಕ್ಕ ಬರೋದಿಲ್ಲ, ಇಲ್ಲ. ಆನ್ಸರ್ ಬಂದಿಲ್ಲ ಅಂತ ಬೈಬೇಡಿ ನೀವು, tuition ಹೋಗ್ದಿರಾನೆ ಮನೆ ಕೂತಿದ್ದೀವಿ ನಾವು.